ನಮಸ್ಕಾರ ವೀಕ್ಷಕರೇ, ಜೇನು ಎಂದಿಗೂ ಹಾಳಾಗೋದಿಲ್ಲ. 1000 ವರ್ಷ ಹಳೆಯದಾದರೂ ಆ ಜೇನನ್ನ ನಾವು ತಿನ್ನಬಹುದು. ಸೊ ಇದಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತ ಕೇಳಿದ್ರೆ, ಅದರಲ್ಲಿ ಜೇನಿನಲ್ಲಿ ನೀರಿನ ಪ್ರಮಾಣ ಕಡಿಮೆ, ಅಂದರೆ 18%ಗಿಂತಲೂ ಕಡಿಮೆ ನೀರಿನ ಅಂಶ ಇರುವ ಕಾರಣದಿಂದ ಜೇನಿನಲ್ಲಿ ಕೀಟಾಣುಗಳು ಅಥವಾ ಯಾವುದೇ ಹುಳುಗಳು ಹುಟ್ಟುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆಂದ್ರೆ ಹುಳು ಅಥವಾ ಕೀಟಾಣು ಹುಟ್ಟಬೇಕಂದ್ರೆ ನೀರಿನ ಅಂಶ ಬೇಕು. ಇನ್ನು ಸಕ್ಕರೆಯ ಪ್ರಮಾಣ, ಇದು ಕೂಡ ಅತಿ ಹೆಚ್ಚು ಇರುವ ಕಾರಣದಿಂದ ಅಕಸ್ಮಾತ್ ಬ್ಯಾಕ್ಟೀರಿಯಾ ಅಥವಾ ಯಾವುದಾದ್ರೂ ಹುಳುಗಳು ಹುಟ್ಟಿದ್ರು ಕೂಡ ಅದು ಆ ವಾತಾವರಣದಲ್ಲಿ ಬದುಕಲು ಸಾಧ್ಯವಿಲ್ಲ. ಯಾಕೆಂದರೆ ಅದು ಆ ಜೇನಿಗೆ ಆ ಹುಳುಗಳನ್ನು ಒಣಗಿಸುವಂತಹ ಶಕ್ತಿ ಇದೆ, ಸಕ್ಕರೆಯ ಅಂಶ ಜಾಸ್ತಿ ಇರುವ ಕಾರಣದಿಂದ. ಇನ್ನೊಂದು ಸಹಜ ಆಮ್ಲೀಯತೆ, ಅಂದರೆ ಅದರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಆಮ್ಲೀಯ ಗುಣವನ್ನ ಹೊಂದಿದೆ. 3.5 ಮತ್ತು 4.5 pH ನ ಒಳಗಡೆ ಇದು ಆಮ್ಲೀಯ ಗುಣವನ್ನ ಹೊಂದಿದೆ. ಸೊ ಇಂಥ ವಾತಾವರಣದಲ್ಲಿ ಕೀಟಾಣುಗಳು ಅಥವಾ ಬ್ಯಾಕ್ಟೀರಿಯಾಲು ಹುಟ್ಟುವುದಕ್ಕೆ ಸಾಧ್ಯವಾಗಿಲ್ಲ. ಸೊ ಈ ಎಲ್ಲ ಕಾರಣದಿಂದಾಗಿ ಜೇನು ಎಷ್ಟೋ ಸಾವಿರ ವರ್ಷಗಳ ತನಕ ಕೆಡದಂತೆ ಇಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.